ನಮಸ್ತೆ ಸ್ನೇಹಿತೆಯರೇ, ಮಹಿಳೆಯರಿಗೆ ಎಸ್ಪೆಷಲಿ ಗೃಹಿಣಿಯರಿಗೆ ಸಮಯ ನಿರ್ವಹಣೆ ಬಹಳ ಕಷ್ಟ ಅನ್ನುವ ಮಾತಿದೆ. ನನ್ನದೇ ಒಬ್ಬ ಸ್ನೇಹಿತೆ ಹೇಳ್ತಾ ಇದ್ಲು ಮೊನ್ನೆ ಯಾವಾಗ ಫೋನ್ ಮಾಡಿದಾಗ, ಏನ್ ಮಾಡ್ತಾ ಇದೀಯಾ ಅಂತಂದ್ರೆ ಬೆಳಗ್ಗೆ ತಿಂಡಿ ಆಯ್ತು, ಅಡುಗೆನೂ ಮಾಡಾಯ್ತು ಅಂತ ಹೇಳ್ತಾ ಇದ್ದೆ 9-10 ಗಂಟೆಗೆ. ಓ ಹಾಗಾದ್ರೆ ನನ್ಗಿನ್ನ ನಿಮ್ದು ಅಡುಗೆ ಆಗಿದ್ರೆ ನನ್ಗಿನ್ನೂ ಪೂರಿ ಸಾಗುನೇ 1 ಅವರ್ ಆಗೋಯ್ತು, ಹೇಗೆ ಅಷ್ಟು ಬೇಗ ಬೇಗ ಮಾಡ್ತೀರಾ ಅಂತೆಲ್ಲ ಕೇಳ್ತಾ ಇದ್ರು. ಯಾಕೆ ಅಂತ ನಾನು ಯೋಚನೆ ಮಾಡಿದಾಗ ಬಂದಿದ್ದು ಈ ವಿಷಯ, ಸಮಯ ನಿರ್ವಹಣೆ ಬಹಳ ದೊಡ್ಡ ತೊಂದರೆ ಗೃಹಿಣಿಯರಿಗೆ. ಹಾಗಿದ್ದಾಗ ಈ ಸಮಯ ನಿರ್ವಹಣೆ ಮಾಡೋದು ಹೇಗೆ, ನಮ್ಮನ್ನ ನಾವು ಮೋಟಿವೇಟ್ ಮಾಡೋದು ಹೇಗೆ, ಇದನ್ನ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿದಿನ ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನ, ಕೌಶಲ್ಯಗಳನ್ನ ತಿಳಿಸ್ಕೊಡ್ತೀನಿ. ಇದು ನಿಮ್ಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ನೀವು ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇಷ್ಟ ಆದಾಗ ವಿಡಿಯೋಗಳಿಗೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಸ್ನೇಹಿತೆಯರೇ, ಈ ಹೆಣ್ಣು ಮಕ್ಕಳಿಗೆ ಗೃಹಿಣಿ ಆಗೋದಿದೆಯಲ್ಲ, ಇದು ಎಷ್ಟು ದೊಡ್ಡ ತಲೆನೋವು, ಇದ್ರ ಗೋಳು ಏನು ಅಂತೆಲ್ಲ ನಾನು ಹಿಂದಿನ ಇದರಲ್ಲಿ ಶೇರ್ ಮಾಡಿದ್ದೀನಿ, ಅದನ್ನ ನೀವು ನೋಡಿ. ಇವತ್ತು ಸಮಯ ನಿರ್ವಹಣೆ ಮಾಡೋದಕ್ಕೆ ಮುಖ್ಯವಾಗಿ ಒಂದೆರಡು ಸ್ಟೆಪ್ಸ್ ಇದೆ. ಆ ಸಮಯ ನಿರ್ವಹಣೆ ಅನ್ನುವ ಒಂದು ಹಂತ ಬರೋಕ್ಕಿಂತ ಮೊದಲು ಎರಡು ಸ್ಟೆಪ್ಸ್ ಇದೆ. ಒಂದು, ನೀವು ಮೋಟಿವೇಟ್ ಆಗಿರೋದು. ಮೋಟಿವೇಟ್ ಆಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ನೀವು ಒಬ್ಬ ಗೃಹಿಣಿ ಅನ್ನೋದನ್ನ ಗ್ರೇಸ್ಫುಲ್ ಆಗಿ ಒಪ್ಕೋಬೇಕು. ಅದು ನಿಮ್ಮ ಆತ್ಮ ಗೌರವದ ಸಂಕೇತ ಆಗ್ಬೇಕು. ಏನಂದ್ರೆ ನೀವು ಒಂದು ಸಂಸ್ಥೆ, ಮದುವೆ, ಈ ಒಂದು ಮನೆ ಅನ್ನುವ ಸಂಸ್ಥೆಯ ಹೆಡ್ ನೀವು. ಇವಾಗ ಇಲ್ಲಿ ನೀವೇ CEO, ನೀವೇ CFO, ನೀವೇ CTO, ನೀವೇ ಏನು ಹೌಸ್ ಕೀಪಿಂಗು, ನೀವೇ ಎಲ್ಲ, ಆ ಪೂಜಾರಿನೂ ನೀವೇ, ಅಡಿಗೆ ಭಟ್ರು ನೀವೇ, ಎಲ್ಲ ನೀವೇ. ಸೊ ಈ ಎಲ್ಲ ಜವಾಬ್ದಾರಿಯನ್ನ ನೀವು ನಿಭಾಯಿಸ್ತಾ ಇರುವಾಗ you are the most important person in your house, in your home ಅಂತ ನಿಮ್ಗೆ ಅರ್ಥ ಆಗ್ಬೇಕು. ನಿಮಗೆ ನೀವು ಬೆಲೆ ಕೊಟ್ಕೊಳ್ಳೋದಕ್ಕೆ ಶುರು ಮಾಡ್ಬೇಕು. ಹೇಗೆ? ಎಸ್ ಅಂತ ಆ ಕಾನ್ಫಿಡೆನ್ಸು, ಆ ವಿಶ್ವಾಸ, ಆ ಪ್ರೀತಿ ನಿಮ್ಮ ಕೆಲಸದಲ್ಲಿ, ನಿಮ್ಮ ಜೀವನ ಶೈಲಿಯಲ್ಲಿ ಕಾಣಿಸ್ಬೇಕು. ಅದರಿಂದಾಗಿ ನಿಮ್ಮ ಆತ್ಮವಿಶ್ವಾಸ, ಆತ್ಮಗೌರವ ಹೆಚ್ಚಾಗುತ್ತೆ. ನೀವು ಯಾರಿಗೂ ಯಾವ ಕಾರಣಕ್ಕೂ ಕಡಿಮೆ ಅಲ್ಲ ಅಂತ ನಿಮ್ಮನ್ನ ನೀವು ಮೋಟಿವೇಟ್ ಮಾಡ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಆಗ ನೀವು ಸುಮ್ಮನೆ ಡಿಮ್ಯಾಂಡ್ ಮಾಡೋದು ಅಥವಾ ಕಂಟಿನ್ಯೂಸ್ ಆಗಿ ಏನೋ ಎಲ್ಲಿಗೋ ಹೋಗ್ಬೇಕು ಅಥವಾ ಏನೋ ಕೊಡಿಸ್ಬೇಕು ಅಂತ ಮಗು ತರ ಆಡೋದನ್ನ ಬಿಡ್ತೀರಾ, ನಿಮ್ಗೆ ಗೌರವ ಸಿಗ್ತಾ ಹೋಗುತ್ತೆ. ಎಷ್ಟೋ ಸಾರಿ ಈ ಡಿಮ್ಯಾಂಡ್ ಅಂತ ಬಂದಾಗ ಅದಕ್ಕೆ ಬೇರೆದೇ ಟಾಪಿಕ್ ಆಗುತ್ತೆ, ಅದ್ರ ಬಗ್ಗೆ ನೆಕ್ಸ್ಟ್ ವೀಕ್ ಮಾತಾಡ್ತೀನಿ. ಇವಾಗ ಸಮಯ ನಿರ್ವಹಣೆಗೆ ಬಂದಾಗ ಮೋಟಿವೇಶನ್ ಇದು ಬಹಳ ಮುಖ್ಯ. ನಿಮ್ಗೆ ಆತ್ಮಗೌರವ ಇರೋದು ಬಹಳ ಮುಖ್ಯ. ನಿಮ್ಮ ಜಾಬ್ ಅಂದ್ರೆ ಒಬ್ಬ ಗೃಹಿಣಿ ಮನೆಯಲ್ಲಿ ತುಂಬ ಮುಖ್ಯಸ್ಥಳು, ಮನೆಯಲ್ಲೇ ತುಂಬ ಮುಖ್ಯವಾದ ಒಬ್ಬ ವ್ಯಕ್ತಿ, ನಾನು ಬಹಳ ಮುಖ್ಯವಾದ ವ್ಯಕ್ತಿ ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡು ಅದಕ್ಕೆ ಹೆಮ್ಮೆ ಇಟ್ಕೊಬೇಕು. ಡಿಗ್ರೇಡ್ ನೀವು ಮಾಡ್ಕೊಬಾರ್ದು. ಇದು ಒಂದನೇದು. ಎರಡನೇದು, ನಿಮಗಿರುವ ಸಮಯವನ್ನ ಯಾರಿಗೆ ಎಷ್ಟು ಪ್ರಿಯಾರಿಟಿ ಕೊಡ್ತೀರಾ? ನೀವು ಎಲ್ಲರನ್ನೂ ಅಟೆಂಡ್ ಮಾಡ್ಬೇಕಾಗಿರುತ್ತೆ. ಗಂಡ, ಮಕ್ಕಳು, ಅತ್ತೆ, ಮಾವ, ನಾದ್ನಿ, ಮೈದ್ನ, ಬಾವ, ಯಾರ್ಯಾರಿದ್ದಾರೆ ಎಲ್ಲರನ್ನೂ ಅಟೆಂಡ್ ಮಾಡ್ಬೇಕಾಗ್ತಾ ಇರುತ್ತೆ. ಸೊ ಈ ಅಟೆಂಡ್ ಮಾಡುವಾಗ ಯಾರಿಗೆ ಮೊದಲು ಪ್ರಿಫರೆನ್ಸ್ ಕೊಡ್ತೀರಾ, ಯಾರಿಗೆ ಸೆಕೆಂಡ್ ಕೊಡ್ತೀರಾ, ಯಾರಿಗೆ ಥರ್ಡ್ ಕೊಡ್ತೀರಾ, ಇದು ನಿಮ್ಮ ಮನಸ್ಸಿನಲ್ಲಿ ಕ್ಲಾರಿಟಿ ಇರಬೇಕು. ಯಾಕೆ ಕೊಡ್ತೀರಾ ಪ್ರಿಯಾರಿಟಿ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಆಗ ನೀವು ಸಮಯವನ್ನ ಹೊಂದಿಸಿಕೊಳ್ಳೋದಕ್ಕೆ ನಿಮಗೆ ಸುಲಭ ಆಗುತ್ತೆ. ಈ ರೀತಿ ನೀವು ಒಂದು ಪ್ರಿಯಾರಿಟೈಸ್ ಮಾಡಿ ಸುಲಭವಾಗಿ ಮಾಡಿದಾಗ ಸಂಬಂಧವನ್ನ ಸರಿಯಾಗಿ ನಿಭಾಯಿಸ್ತೀರಾ, ಜೊತೆಗೆ ಆ ಸಮಯನೂ ಸಹ ಸರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ಬೆಳಗ್ಗೆ ಟಿಫನ್ ಬಾಕ್ಸ್ ಕಟ್ಟುವಾಗ ನೀವು ಮನೆಯಿಂದ ಹೊರಗಡೆ ಹೋಗೋರ್ಗೆ ಎಲ್ಲರಿಗೂ ಕಳ್ಸೋದಕ್ಕೆ ಟಿಫನ್ ಬಾಕ್ಸ್ ಕಟ್ತೀರಾ. ಸೊ ಅದಾದ್ಮೇಲೆ ತಿಂಡಿ ಕೊಡ್ತೀರಾ, ತಿಂಡಿ ಆದ್ಮೇಲೆ ನಿಮ್ಮ ತಿಂಡಿ ನಿಮ್ಮ ಕೆಲಸಗಳನ್ನ ಅಟೆಂಡ್ ಮಾಡ್ತೀರಾ, ಹಾಗೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತೀರಾ. ಈ ತರ ಒಂದು step by step, step by step ನಿಮ್ಮ ಹತ್ರ ಪ್ಲಾನ್ ಇರಬೇಕು. ಬೆಳಗ್ಗೆ ಎದ್ದೇಳುವಾಗ್ಲೇ ನಿಮ್ಮ ಪ್ಲಾನ್ ರೆಡಿ ಇರಬೇಕು. ಇಡೀ ದಿವಸ ನೀವು ಯಾವ್ಯಾವ ಕೆಲಸವನ್ನ ಹೇಗೆ ಮಾಡ್ತೀರಾ, ಇವತ್ತು ಯಾವ ಅಡುಗೆ ಮಾಡ್ತೀರಾ, ಯಾವ ತರಕಾರಿ ಇದೆ, ಇದೆಲ್ಲ ಫಸ್ಟ್ ಮನಸ್ಸಲ್ಲೇ ರೆಡಿ ಆಗಿರ್ಬೇಕು. ಪ್ಲಾನ್ ಮೊದಲೇ ಮನಸ್ಸಲ್ಲಿದ್ರೆ ತಕ್ಷಣ ಚಕಚಕ ಅಂತ ಎದ್ದು ಚಕಚಕ ಅಂತ ಮಾಡೋದಕ್ಕೆ ಸುಲಭ ಆಗುತ್ತೆ. ಎಷ್ಟೋ ಸಾರಿ ನನ್ನ ಸ್ನೇಹಿತೆಯರಲ್ಲಿ ನಾನು ತುಂಬ ಜನರು ನೋಡಿರೋದೇನು ಅಂದ್ರೆ, ಅವ್ರಿಗೆ ಮೆಂಟಲಿ ಮೊದಲೇ ರೆಡಿ ಇರೋದಿಲ್ಲ. ಇವತ್ತು ಯಾವ ತರಕಾರಿ, ಇವತ್ತು ಏನಿದೆ ಫ್ರಿಜ್ಜಲ್ಲಿ ಏನಿದೆ, ಅಲ್ಲಿ ಇವತ್ತು ಏನು ಪ್ರಿಪೇರ್ ಮಾಡ್ಬೋದು, ಅದೆಲ್ಲ ಪ್ಲಾನ್ ಇರೋದಿಲ್ಲ. ಸುಮ್ಮನೆ ಆ ಹೊತ್ತಿಗೆ ಅಯ್ಯೋ ಈಗ ಟೈಮ್ ಆಗೋಯ್ತಲ್ಲ ಅಂತ ಅಂದ್ಬಿಟ್ಟು ಎದ್ದು ಓಡಿ ಬಂದು ಅಲ್ಲಿ ಏನು ಸಿಗುತ್ತೋ ಅದನ್ನ ಎತ್ತಾಕಿ ಮಾಡ್ಬಿಡ್ತಾರೆ. ಇದರಿಂದ ಏನಾಗುತ್ತೆ, ಒಂದನೇದಾಗಿ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗೋದಿಲ್ಲ ನಿಮ್ಮ ಅಡುಗೆ. ಅಯ್ಯೋ ಇದು ಮಾಡ್ಬಿಟ್ಯಾ ಅದು ಮಾಡ್ಬಿಟ್ಯಾ ಅಂತ ಗಲಾಟೆ ತೆಗಿತಾರೆ. ಎರಡನೇದು, ನಿಮ್ಗೇನೆ ಸಮಾಧಾನ ಇರೋದಿಲ್ಲ, ನೀವೇ ಎಷ್ಟೋ ಸಾರಿ ಊಟ ಮಾಡೋದಿಲ್ಲ ನೀವು ಮಾಡಿದ ಅಡುಗೆನ, ಆ ಥರ ಆಗೋಗುತ್ತೆ. ಯಾಕಂದ್ರೆ ಪ್ಲಾನ್ ಇಲ್ಲ, ಪ್ರಿಪ್ರೇಷನ್ ಇಲ್ಲ. ಪ್ಲಾನು ಪ್ರಿಪ್ರೇಷನ್ ಎರಡೂ ಇಲ್ಲದೆ ಹೋದಾಗ ನೀವು ಅಡುಗೆ ಮನೆಗೆ ಬಂದಾಗ 1ಕ್ಕೆ 9:30 ಆಗ್ಬಿಟ್ಟು ಟೈಮು ಆಗೋಗುತ್ತೆ. ಆಮೇಲೆ ತುಂಬ ಹೊತ್ತು ಲ್ಯಾಗ್ ಆಗ್ತಾ ಹೋಗುತ್ತೆ, ಕೆಲಸನೂ ಲ್ಯಾಗ್ ಆಗ್ತಾ ಹೋಗುತ್ತೆ, ಮೂಡ್ ಕೆಟ್ಟ ಹೋಗುತ್ತೆ, ಸರಿಯಾಗಿ ಊಟ ತಿಂಡಿ ಇಲ್ಲ ಅಂತ ಅಂದಾಗ ನಿಮಗೂ ಎನರ್ಜಿ ಇರೋದಿಲ್ಲ. ಈ ಥರ ಎಲ್ಲ ಹಾಚ್ ಪಾಚ್ ಆಗೋಗುತ್ತೆ. ಅದ್ರ ಬದಲು ಮನಸ್ಸಿಗೆ ಬೆಳಗ್ಗೆ ಎದ್ದೇಳುವಾಗ ಒಂದು ಪ್ಲಾನು ಪ್ರಿಪ್ರೇಷನ್ ಇರೋದು ಬಹಳ ಮುಖ್ಯ. So motivation, priority, plan, preparation. ಇವಾಗ ಲಾಸ್ಟಲ್ಲಿ ಎಕ್ಸಿಕ್ಯೂಷನಿಗೆ ಬಂದಾಗ ನಿಮ್ಮ ಹತ್ರ ಸಮಯ ಬೇಕಷ್ಟಿರುತ್ತೆ. ಯಾಕೆಂದರೆ ನೀವು ಎದ್ದು ಎಲ್ಲೋ ಹೊರಗಡೆ ಓಡೋಗ್ಬೇಕು ಅಂತಿಲ್ಲ, 9 ಗಂಟೆಗೆ ರೆಡಿಯಾಗಿ ಹೋಗಬೇಕು ಅಥವಾ 10 ಗಂಟೆಗೆ ರೆಡಿಯಾಗಿ ಹೋಗಬೇಕು. ಆಮೇಲೆ ಸಂಜೆ 6 ಗಂಟೆ ತನಕ ನಿಮ್ಗೇನು ಮನೆ ಕಡೆ ಗಮನನೇ ಕೊಡೋಕ್ಕಾಗಲ್ಲ ಅಥವಾ 8 ಗಂಟೆ ತನಕ ಗಮನನೇ ಕೊಡೋಕ್ಕಾಗಲ್ಲ ಅನ್ನುವ ಹಾಗೆ ಇರಲ್ಲ. ಫುಲ್ ಟೈಮ್ ಇರುತ್ತೆ. ಈ ಫುಲ್ ಟೈಮನ್ನು ನೀವು ಹೇಗೆ ಉಪಯೋಗಿಸ್ಕೋಬೇಕು ಅದನ್ನು ನಿಮಗೆ ಬಿಟ್ಕೊಳ್ಳಿ. ಯಾಕಂದರೆ ಕೆಲವಷ್ಟು ಜನಕ್ಕೆ ಆರಾಮಾಗಿ ಮನೇಲಿ ಇರೋದೇ ಇಷ್ಟ ಇರುತ್ತೆ, ಆ ಸಮಯನ ಗಡಿಬಿಡಿನಲ್ಲಿ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಅಂಥವರಲ್ಲಿ ನೀವಾಗಿದ್ರೆ yes, take your own time to do everything, ಆರಾಮಾಗಿ ಮಾಡಿ. ಯಾಕಂದ್ರೆ ಲೈಫಲ್ಲಿ ಒಂದೊಂದು ಫೇಸ್, ಅದು ಆ ಫೇಸಲ್ಲಿ ಹೋಗ್ತಾ ಹೋದಾಗ ಖುಷಿ ಕೊಡುತ್ತೆ ಆ ಕೆಲಸ. ಸೊ ನೀವು ಎನಿ how you ನಿಮಗೆ ಇರಬೇಕು, ಮನೇಲಿ ಇರಬೇಕು ಅಂತ ನೀವು ನಿರ್ಧಾರ ಮಾಡಿಬಿಟ್ಟು ಗೃಹಿಣಿಯಾಗಿದ್ದೀರಾ. ಸೊ ಹಾಗಾಗಿ ಆ ಗೃಹಿಣಿ ಅನ್ನುವ ಒಂದು ಜಾಬ್ನ ಎಂಜಾಯ್ ಮಾಡಿ, ಆರಾಮ್ಸೆ ಎಂಜಾಯ್ ಮಾಡಿ. ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ನಿಮ್ಮ ಹಾಬಿಗಳು ಪೇಂಟಿಂಗು, ಡ್ರಾಯಿಂಗು, ಕಸೂತಿ, ಆಮೇಲೆ ತುಂಬ ಜನಕ್ಕೆ ಹಾಡೋದು ಇಷ್ಟ, ಹಾಡ್ಕೋಬೋದು, ಸಂಗೀತ ಕಲಿಬೋದು, ಸಂಗೀತ ಪ್ರಾಕ್ಟೀಸ್ ಮಾಡ್ಬೋದು. ಇದೆಲ್ಲ ಬಿಟ್ಟು ಹೋಗಿರುತ್ತೆ, ಬರೆಯೋದಿರುತ್ತೆ. ಎಷ್ಟೋ ಜನ ಲೇಖಕಿಯರಾಗೋದು ಆಫ್ಟರ್ ಮ್ಯಾರೇಜ್, ಆಫ್ಟರ್ ಗೃಹಿಣಿ. ಸೊ ಇವಾಗ ನೀವು ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಿಮ್ಮದು ಒಂದು ಸ್ಪೇಸನ್ನು ನೀವು ಕಂಡ್ಕೋಬೋದು. ಅಲ್ಲಿ ನಿಮ್ಮ ಸಮಯ ನಿರ್ವಹಣೆ ಮಾಡೋದಕ್ಕೆ ಮೋಟಿವೇಶನ್ನು ಸಿಗುತ್ತೆ. ಆ ಸಮಯವನ್ನ ನಿರ್ವಹಣೆ ಮಾಡುವಾಗ ಹೇಳ್ದಲ್ಲ, ಈ ರೀತಿ ನೀವು ಎಲ್ಲ ಹೇಳ್ಬಿಡ್ತಾರೆ, ಇಂತಿಷ್ಟು ಗಂಟೆಗೆ ಇಂತಿಷ್ಟು ಇಷ್ಟು ಗಂಟೆಗೆ ಈ ಥರ ಮಾಡಬೇಕು ಅಲ್ಲ, ಇಂತಿಷ್ಟು ಇಂತಿಷ್ಟು ಗಂಟೆಗೆ ಮಾಡಬೇಕು ಅಂತಂದ್ರೆ ಇಲ್ಲಿ ಇಂತಿಷ್ಟು ಸರಿಯಾಗಿರ್ಬೇಕು ಅಂತ ಇದೆ. ಸೊ ಇಂತಿಷ್ಟು ಸರಿಯಾಗಿ ಇಟ್ಕೊಳ್ಳಿ, ಸೂಪರಾಗಿ ಸಮಯ ನಿರ್ವಹಣೆ ಮಾಡ್ತೀರಾ, ಅದು ಸಮಯ ಸಮಸ್ಯೆ ಅಲ್ವೇ ಅಲ್ಲ. ಸೊ ಇನ್ನೊಂತಂದ್ರೆ ಕೆಲವಷ್ಟು ಜನಕ್ಕೆ ನಿಧಾನವಾಗಿ ಎಲ್ಲವನ್ನ ಮಾಡುವ ರೂಢಿ ಇರುತ್ತೆ, ಅದು ನಿಜವಾಗ್ಲೂ ಬದಲಾಯಿಸ್ಕೋಬೇಕಾಗತ್ತೆ. ಯಾಕಂದ್ರೆ ಸಮಯ ಅನ್ನೋದಿದೆಯಲ್ಲ, ಅದು ಒಂದು ಹೋಗ್ತಾ ಇರುವಂತಹ ಗಳಿಗೆ. ಈ ಗಳಿಗೆನಲ್ಲಿ ನೀವು ಅರ್ಧ ಅರ್ಧ ಗಂಟೆ ಮದುವೆ ಮೊದಲು ಸ್ನಾನ ಮಾಡೋ ರೂಢಿ ಇದ್ರೆ, ಈಗ ಬಂದು ಅರ್ಧ ಗಂಟೆ ನೀವು ಸ್ನಾನ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಮಯ ಅನ್ನೋದೇ ಸಿಗೋದಿಲ್ಲ. ಎಷ್ಟೋ ಜನ ಗೃಹಿಣಿಯರು ಮಧ್ಯಾಹ್ನ ಊಟ ಆದ್ಮೇಲೆ ಒಂದೆರಡು ತಾಸು ಸ್ನಾನ ಮಾಡೋರು ಇದ್ದಾರೆ. ಸೊ ಆ ಥರದ್ದೆಲ್ಲ ನಿಮ್ಗೆ ಮದುವೆ ಆದ್ಮೇಲೆ ನೀವು ಬದಲಾಯಿಸ್ಕೊಂಡಿಲ್ಲ ಅಂತಂದ್ರೆ ಆಗ ಅಗೇನ್ ನಿಮ್ಗೆ ಟೈಮ್ ಸಾಕಾಗದೆ ಗಡಿಬಿಡಿಯಾಗಿ ಸಫರ್ ಆಗ್ತೀರಾ. ಅದೇ ಥರ ಕಸ ಗುಡಿಸೋದು, ನೆಲ ಒರೆಸೋದು, ಆಮೇಲೆ ಏನಾದರೂ ಹೆಚ್ಚೋದು, ಇದು ಮಾಡೋದು ಎಲ್ಲ ತುಂಬ ನಿಧಾನ ಮಾಡುವಂಥವ್ರು ಇದ್ದಾರೆ. ಅದಕ್ಕೆ ಹೇಳಿದ್ನಲ್ಲ, ಮೆಂಟಲ್ ಪ್ರಿಪ್ರೇಷನ್ನು ಮತ್ತು ಎಸ್ ಮಾಡಬೇಕು ಅನ್ನುವ ಆಸಕ್ತಿ, ಪ್ರೀತಿ, ಅದರ ಕೊರತೆಯಿಂದ ಹಾಗಾಗುತ್ತೆ. ಇನ್ನು ಕೆಲವೊಂದು ಸಾರಿ ದೈಹಿಕವಾಗಿ ಸ್ವಾಸ್ಥ್ಯ ಇಲ್ಲದೆ ಹೋದಾಗ, ಉದಾಹರಣೆಗೆ ಅನಿಮಿಯಾ ಇದ್ದಾಗ, ಮತ್ತೆ ಬೇರೆ ಬೇರೆ ರೀತಿಯ ವಿಟಮಿನ್ಗಳು ಕೊರತೆ ಇದ್ದಾಗ, ಥೈರಾಯ್ಡು, ಹೈಪೋಥೈರಾಯ್ಡ್ ಎಸ್ಪೆಷಲಿ, ನಿಧಾನ ಏನು ಮಾಡೋದಿದ್ರು ನಿಧಾನ, ಕೆಳಗೆ ಕುತ್ಕೊಳ್ಳೋದಾದ್ರು ನಿಧಾನ, ಎದ್ಕೊಳ್ಳೋದು ನಿಧಾನ, ಹಿಂಗೆ ಆ ಕಡೆ ಈ ಕಡೆ ಓಡಾಡೋದು ನಿಧಾನ, ಫುಲ್ ನಿಧಾನ ಆಗೋಗಿರುತ್ತೆ. ಸೊ ಅಂಥದ್ದೇನಾದ್ರೂ ನಿಮ್ಗೆ ಸಮಸ್ಯೆ ಇದ್ರೆ ಅದನ್ನ ಹೋಗ್ಲಾಡ್ಸ್ಕೊಳ್ಳಿ. ಚಕ ಚಕ ಅಂತ ಜಿಂಕೆ ಮರಿ ಥರ ಈ ಆಮೇಲೆ ಮನೇಲಿರೋರೆಲ್ಲ ಹೇಳ್ತಾರೆ ಈಕೆ ಜಿಂಕೆ ಮರಿನಾ ಅಂತ. ಸೊ ನೀವು ಅವಾಗ ಅದನ್ನು ಕೇಳ್ಕೊಂಡು ಖುಷಿಯಾಗಿ ಸಂತೋಷವಾಗಿರಿ ಅಲ್ವಾ? ಇದು ನನ್ನ ಉದ್ದೇಶ ಮತ್ತು ಆಶಯ. ಇದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಯ್ತಾ? ಹೌದು ಅಂತ ಅನ್ಸುತ್ತಾ? ನಾಳೆಯಿಂದ ಟ್ರೈ ಮಾಡ್ತೀರಾ? ಏನು ಅನಿಸುತ್ತೆ ಕಮೆಂಟಲ್ಲಿ ಹೇಳಿ. ಹಾಗೆ ಇಷ್ಟ ಆದಾಗ ಲೈಕ್ ಮಾಡೋದಕ್ಕೆ ಮರಿಬೇಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ನಾಳಿನ ಸಂಚಿಕೆಯಲ್ಲಿ. ನಮಸ್ಕಾರ.